Good evening friends. ನಮ್ಮ ಬದುಕಿಗೆ ಇಂಗ್ಲೀಷು ಶಬ್ದಗಳು ತುಂಬ ತುಂಬ ಅವಶ್ಯಕತೆವಾಗಿವೆ. ಅದಕ್ಕೋಸ್ಕರ ನಾನು ದಿನಾಲೂ ಇಂಗ್ಲೀಷ್ ಶಬ್ದಗಳು ಹೇಳ್ತಾ ಇದ್ದೀನಿ ಮತ್ತು ಅವುಗಳ ಅರ್ಥವನ್ನು ಹೇಳ್ತಾ ಇದ್ದೀನಿ. ಆದರೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಮಾಡ್ತಾ ಇಲ್ಲ. ಆದ್ದರಿಂದ ನಿಮ್ಮಲ್ಲಿ ಒಂದು ವಿನಂತಿ ವಿನಂತಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಯಾಕಂದರೆ ಯೂಟ್ಯೂಬ್ ನಾನು ಹೇಳ್ತಾ ಇದ್ದೆ, ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ನೀವು ತುಂಬ ಜನ ನೋಡ್ತಾ ಇರೋ ಸಬ್ಸ್ಕ್ರೈಬು ಮಾತ್ರ ಮಾಡ್ತಾ ಇಲ್ಲ ಅಂತ ಹೇಳುತ್ತಾ ದುಃಖದಿಂದ ಈ ಇವತ್ತಿನ ಮೊದಲನೇ word eight four one six motionless ಅಂದರೆ ಸ್ಥಿರ ಅಥವಾ ನಿಶ್ಚಲ ಆಗುತ್ತೆ. M O T I O N motion, L E S S less, motionless ಅಂದರೆ ಸ್ಥಿರ ಅಥವಾ ನಿಶ್ಚಲ ಅಂತ ಆಗುತ್ತೆ. Eight four one seven strive strive ಅಂದರೆ ಯತ್ನಿಸು ಅಥವಾ ಹೋರಾಡು ಅಂತ ಆಗುತ್ತೆ. Spelling S T R I V E ಆಗುತ್ತೆ. Eight four one eight try try ಅಂತ ಕೂಡ ಕನ್ನಡದಲ್ಲಿ ಯತ್ನಿಸು ಅಥವಾ ಹೋರಾಡು ಅಂತ ಆಗುತ್ತೆ. ಟಿ ಆರ್ ವೈ ಟ್ರೈಸ್ ಅಂತ ಆಗುತ್ತೆ. S T sorry eight four one nine struggle struggle ಅಂದರೆ ಕೂಡ ಕನ್ನಡದಲ್ಲಿ ಯತ್ನಿಸು ಅಥವಾ ಹೋರಾಡು ಅಂತ ಆಗುತ್ತೆ. S T R U G G L E struggle ಅನ್ನೋಕು ಬರೀಬೇಕು. Eight four two zero shallow ಅಂದರೆ ಆಳವಿಲ್ಲದ ಅರ್ಥ ಆಗುತ್ತೆ, ಆಳವಿಲ್ಲದಂತ ಅರ್ಥ ಆಗುತ್ತೆ. S H A L L O W ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. Thank you very much.